ಕನಸು ದೊಡ್ಡದಿರಬೇಕು, ಸಾಧಿಸುವ ಛಲ ಇರಬೇಕು, ಆತ್ಮವಿಶ್ವಾಸ ಇದ್ದಾಗ ಮಾತ್ರ ಸಾಧನೆ ನಿಮ್ಮದಾಗಲಿದೆ. ಮಳವಳ್ಳಿ ಪಟ್ಟಣದ ಹೊರವಲಯದ ಮಾಗನೂರಿನ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಂಡ್ಯ ಜಿಲ್ಲಾ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಎಂ ಸಂದೇಶ. ಮಳವಳ್ಳಿ ಪಟ್ಟಣದ ಹೊರವಲಯದ ಮಾಗನೂರಿನ ಶ್ರೀ ಶಿವರಾತ್ರೀಶ್ವರ ಬಡಾವಣೆಯಲ್ಲಿರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಆವರಣದಲ್ಲಿ ಮಾಮರ ಸೌಹಾರ್ದ ಸಹಕಾರಿ ಸಂಘ, ಮಾಮರ ಚಾರಿಟಬಲ್ ಟ್ರಸ್ಟ್, ಮೌಲ್ಯ ಸ್ವನಿಧಿ ಸೌಹಾರ್ದ ಸಹಕಾರ ಸಂಘ, ಮಳವಳ್ಳಿಯ ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆ, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು, ಜಿಲ್ಲಾ ಪೊಲೀಸ್ ಇಲಾಖೆ, ಮಂಡ್ಯ ಸಾರಿಗೆ ಇಲಾಖೆ ಸಹಯೋಗದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ಹಣಕಾಸು ಸಪ್ತಾಹ ಎರಡು ಸಾವಿರದ ಇಪ್ಪತ್ತಾರನೇ ಅಂಗವಾಗಿ ಆಯೋಜಿಸಿದ್ದ ಹಣಕಾಸು ಸಾಕ್ಷರತಾ ಸಪ್ತಾಹ, ಸಂಚಾರಿ ನಿಯಮಗಳು, ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದ ಜಾಗೃತಿ ಕಾರ್ಯಕ್ರಮಕ್ಕೆ ಉಪವಿಭಾಗಾಧಿಕಾರಿ ಎಂ ಶಿವಮೂರ್ತಿಯವರು ಗಿಡಕ್ಕೆ ನೀರು ಹಾಕುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪ್ರಸ್ತುತ ದೇಶದ ಜಾಗತಿಕ ಪೈಪೋಟಿಯ ಯುಗದಲ್ಲಿ ಸಾಧನೆ ಮಾಡುವ ಮಕ್ಕಳಿಗೆ ಸಾಕಷ್ಟು ಅವಕಾಶಗಳಿವೆ. ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಬೇಕು. ದೊಡ್ಡ ಅಧಿಕಾರಿಯಾಗುವ, ಪ್ರಧಾನಿಯಾಗುವ, ದೊಡ್ಡ ಉದ್ಯಮಿಯಾಗುವ ಕನಸನ್ನು ಕಾಣಿರಿ. ಕಂಡ ಕನಸನ್ನು ನನಸು ಮಾಡಿಕೊಳ್ಳುವ ಆತ್ಮವಿಶ್ವಾಸದೊಂದಿಗೆ ಮುಂದೆ ಸಾಗಿರಿ, ಗೆಲುವು ನಿಮ್ಮದಾಗಲಿದೆ ಎಂದರು. ಮಕ್ಕಳ ಸಾಧನೆಗೆ ಈ ದಿನದ ಮೂರು ವಿಷಯಗಳ ಜಾಗೃತಿ ಕಾರ್ಯಕ್ರಮ ದಾರಿದೀಪವಾಗಿವೆ, ಜೀವನಕ್ಕೆ ಆದರ್ಶಪ್ರಾಯವಾಗಿವೆ ಎಂದರು. ಹುಟ್ಟಿನಿಂದ ಇಪ್ಪತ್ತೈದು ವರ್ಷದವರೆಗೆ ಏನು ಕಲಿಯುತ್ತೀರಿ, ಅದು ಮುಂದಿನ ನಿಮ್ಮ ಐವತ್ತು ವರ್ಷ ಉತ್ತಮ ಜೀವನ ನಿಮ್ಮದಾಗಿರುತ್ತದೆ. ಇಲ್ಲದಿದ್ದರೆ ಜೀವನ ಕಷ್ಟಕರವಾಗಿರುತ್ತದೆ ಎಂದ ಅವರು, ಜೀವನದಲ್ಲಿ ಬಹಳ ಪವರ್ಫುಲ್ ಆಯುಧ ಎಂದರೆ ಹಣವಾಗಿದೆ. ಹಣವಿದ್ದರೆ ಸಮಾಜದಲ್ಲಿ ಎಲ್ಲವನ್ನೂ ಪಡೆಯಬಹುದಾಗಿದೆ. ಹಣ ಹೇಗೆ ಸಂಪಾದಿಸಬೇಕು, ಯಾವ ರೀತಿ ಹೂಡಿಕೆ ಮಾಡಬೇಕು, ಜೀವನ ನಿರ್ವಹಣೆ ಹೇಗೆ ಇರಬೇಕು, ಸಮಾಜಮುಖಿಯಾಗಿ ಯಾವ ರೀತಿ ಬದುಕಬೇಕು ಎಂಬುದನ್ನು ಅರಿತು ಸಾಧನೆಯೊಂದಿಗೆ ಮುನ್ನಡೆಯಿರಿ ಎಂದು ಕರೆ ನೀಡಿದರು. ಶೈಕ್ಷಣಿಕ ಹಂತ ಮಕ್ಕಳಿಗೆ ಚಿನ್ನದ ಜೀವನವಾಗಿದೆ. ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಓದುವ ವಯಸ್ಸಿನಲ್ಲಿ ಚೆನ್ನಾಗಿ ಓದಬೇಕು, ದುಡಿಯುವ ವಯಸ್ಸಿನಲ್ಲಿ ಚೆನ್ನಾಗಿ ದುಡಿಯಿರಿ, ಉಳಿತಾಯ ಮಾಡುವಾಗ ಉಳಿಸಿ, ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿ, ಸಮಾಜ ಸಮಾಜಮುಖಿಯಾಗಿ ಮಾದರಿ ಜೀವನ ನಡೆಸಿ ಎಂದ ಅವರು, ಹುಟ್ಟು ಸಾವಿನ ನಡುವೆ ಬದುಕುವ ನಾವುಗಳು ಸಮಾಜಕ್ಕೆ, ದೇಶಕ್ಕೆ, ಹುಟ್ಟಿದ ಊರಿಗೆ, ಶಾಲೆಗೆ, ಕಾಲೇಜಿಗೆ, ಪೋಷಕರಿಗೆ ಕೊಡುಗೆ ನೀಡಿದಾಗ ಮಾತ್ರ ಸಾರ್ಥಕತೆಯ ಜೀವನ ನಿಮ್ಮದಾಗಲಿದೆ. ದೊಡ್ಡ ದೊಡ್ಡ ಮಹನೀಯರ ತತ್ವ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಗುರಿಯಿಟ್ಟುಕೊಂಡು ಹೆಜ್ಜೆ ಹಾಕಿದರೆ ಗೆಲುವು ನಿಮ್ಮದಾಗಲಿದೆ ಎಂದು ಮಕ್ಕಳಿಗೆ ಸ್ಫೂರ್ತಿದಾಯಕ ಜೀವನದ ಕಥೆಗಳನ್ನು ಅವರು ಈ ಸಂದರ್ಭದಲ್ಲಿ ತಿಳಿಸಿಕೊಟ್ಟರು.
ಕಾರ್ಯಕ್ರಮದಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಸಹಾಯಕ ಪ್ರಾದೇಶಿಕ ವ್ಯವಸ್ಥಾಪಕಿ ಸುಮನ್ ಮಾತನಾಡಿ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಸುವರ್ಣ ಅವಕಾಶಗಳಿವೆ. ವಿದ್ಯಾರ್ಥಿ ದಿಶೆಯಿಂದಲೇ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿನ ಉದ್ಯೋಗ ಅವಕಾಶಗಳನ್ನು ತಮ್ಮದಾಗಿಸಿಕೊಳ್ಳಿ. ಎಸ್ಬಿಐ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನೆರವಾಗುವಂಥ ಹಲವಾರು ಸೌಲಭ್ಯಗಳನ್ನು ನೀಡುತ್ತಿದೆ. ಪ್ರತಿಯೊಬ್ಬ ಗ್ರಾಹಕರ ಭದ್ರತೆಗೆ ಹೆಚ್ಚಿನ ಸೇವೆಗಳನ್ನು ನೀಡುತ್ತಿದೆ. ಇವೆಲ್ಲವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಅವರು ಈ ಸಂದರ್ಭದಲ್ಲಿ ಬ್ಯಾಂಕ್ ಸೇವೆಗಳ ಬಗ್ಗೆ ಮಾಹಿತಿ ನೀಡಿ ಮಾತಾಡಿದರು. ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಹಣಕಾಸು ಸಪ್ತಾಹ ಕುರಿತು ಆರ್ಥಿಕ ಸಾಕ್ಷರತಾ ಸಂಯೋಜಕರಾದ ವಿನೋದ್ ವಿ ಜೋಶಿ, ಜಿಲ್ಲಾ ಲೀಡ್ ಬ್ಯಾಂಕ್ ಸೇವೆಗಳ ಕುರಿತು ಸಹಾಯಕ ವ್ಯವಸ್ಥಾಪಕ ಅರುಣ್ ಕುಮಾರ್, ಸಂಚಾರಿ ನಿಯಮಗಳ ಕುರಿತು ಜಿಲ್ಲಾ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ಅಶೋಕ್ ಕೆ ಎಸ್, ಚಿಕ್ಕಮಾಯಿಗೌಡ ಜಿಡಿ, ವಿದ್ಯಾರ್ಥಿಗಳಿಗೆ ಎಸ್ಬಿಐ ಸೌಲಭ್ಯ ಕುರಿತು ಎಸ್ಬಿಐನ ಉಪವ್ಯವಸ್ಥಾಪಕ ಪ್ರತಾಪ್, ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಕುರಿತು ಮಳವಳ್ಳಿ ಪಟ್ಟಣದ ಹಿರಿಯ ಸಿವಿಲ್ ನ್ಯಾಯಾಲಯದ ಅಪರ ಸರ್ಕಾರಿ ವಕೀಲ ಎಂ ಎಸ್ ಶ್ರೀಕಂಠಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮ ಕುರಿತು ಪ್ರಸ್ತಾವಿಕವಾಗಿ ಮಾಮರ ಚಾರಿಟಬಲ್ ಟ್ರಸ್ಟ್ ಮತ್ತು ಮಾಮರ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಂ ಶಿವಕುಮಾರ್ ಮಾತನಾಡಿದರು. ಕಾರ್ಯಕ್ರಮದ ಔಚಿತ್ಯ ಕುರಿತು ಮೌಲ್ಯ ಸ್ವನಿಧಿ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಬಬ್ರುವಾಹನ, ಮಾಮರ ಸೌಹಾರ್ದ ಸಹಕಾರಿ ಸಂಘದ ಉಪಾಧ್ಯಕ್ಷ ಪಿ ಎಂ ಗುರುಮೂರ್ತಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಬಸವರಾಜ್ ಎಂ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಮರ ಸೌಹಾರ್ದ ಸಹಕಾರಿ ಸಂಘದ ನಿರ್ದೇಶಕರಾದ ಕವಿತಾ, ಮಾನಸ, ಯುವ ಮುಖಂಡ ಕಾಂತರಾಜು, ಸಿಬ್ಬಂದಿಗಳಾದ ಸುಬ್ರಹ್ಮಣ್ಯ, ರಾಜಶೇಖರ್, ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು, ಕಾಲೇಜಿನ ಎಲ್ಲ ಮಕ್ಕಳು ಕಾಲೇಜು ಭಾಗವಹಿಸಿದ್ದರು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, ಮಾಮರ ಮೀಡಿಯಾ, ಮಳವಳ್ಳಿ.
ನಿಮಗೆ ಜೀವನದಲ್ಲಿ ಒಂದು ಟ್ವೆಂಟಿ ಫೈವ್ ಇಯರ್ಸ್, ಇಪ್ಪತ್ತೈದು ವರ್ಷದಲ್ಲಿ ನೀವೆಲ್ಲ ಏನು ಚೆನ್ನಾಗಿ ಕಲ್ತ್ಕೊಳ್ತೀರಾ, ಎಲ್ಲ ವಿಷಯಗಳನ್ನ ಚೆನ್ನಾಗಿ ಕಲ್ತ್ಕೊಳ್ತೀರಾ, ಮುಂದಿನ ಐವತ್ತು ವರ್ಷ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಈ ಪ್ರಾರಂಭದ ಇಪ್ಪತ್ತೈದು ವರ್ಷ ನಿಮಗೆ ಎಲ್ಲ ವಿಷಯಗಳನ್ನ ನೀವು ಕಲ್ತ್ಕೊಳ್ಳಿಲ್ಲ ಅಂತ ಅಂದರೆ ಮುಂದಿನ ಐವತ್ತು ವರ್ಷ ತುಂಬ ಕಷ್ಟಕರವಾಗಿರುತ್ತೆ ಅನ್ನುವಂಥ. ಬಹಳ ಪವರ್ಫುಲ್ ವೆಪನ್ಸ್ ಯಾವ್ದಾರು ಇದ್ರೆ ಅದು ಮನಿನೇ, ಹಣನೇ ಬಹಳ ಪವರ್ಫುಲ್ ವೆಪನ್ಸ್. ಅದಿದ್ರೆ ಎಲ್ಲ ಬೇಕಾದ್ರೆ ಆಗುತ್ತೆ. ಎಲ್ಲ ಫೈನಾನ್ಷಿಯಲ್ ಫ್ರಾಡ್ ಅಂತ ಆಗಿದೆ. ಮೊಬೈಲ್ನಲ್ಲಿ ಒ ಟಿ ಪಿ ಕೇಳ್ಕೊಂಡು ಎಲ್ಲರ ದುಡ್ಡನ್ನು ದೋಚ್ತಾರೆ. ಅದರಲ್ಲೂ ಮುಖ್ಯವಾಗಿ ವಯಸ್ಸಾಗಿರೋರು ಮತ್ತು ವಿದ್ಯಾರ್ಥಿಗಳು. ನಮ್ಮ ಹತ್ರ ನಮ್ಮ ಹತ್ರ ಏನು ಒ ಟಿ ಪಿ ತಗೊಳಕ್ಕಾಗೋದಿಲ್ಲ. ಯಾರಿದ್ದಾರೆ ಅವ್ರನ್ನ ಹೇಗೆಲ್ಲ ಫ್ರಾಡ್ ಮಾಡ್ತಾರೆ ಅಂತೇಳಿ ಅವ್ರು ಹೇಳ್ತಾರೆ. ಅದರಿಂದಾಗಿ ನಾವು ವಿದ್ಯಾರ್ಥಿಗಳಿಗೆ ಹೇಳ್ಕೊಳ್ಳೋದೇನಪ್ಪ ಅಂದರೆ, ನೀವೆಲ್ಲ ಈಗ ಓದುವ ವಯಸ್ಸು, ಓದುವ ವಯಸ್ಸಿನಲ್ಲಿ ಚೆನ್ನಾಗಿ ಓದಿ. ನಿಮ್ಗೆ ಬೇರೆ ಏನು ಕೆಲಸ ಇಲ್ಲ, ಈಗ ಓದೋದೇ ನಿಮ್ಮ ಕೆಲಸ.
ನೆಕ್ಸ್ಟು ದುಡಿಯೋ ವಯಸ್ಸು ಬರುತ್ತೆ, ಆವಾಗ ಚೆನ್ನಾಗಿ ದುಡೀರಿ, ಸಂಪಾದನೆ ಮಾಡಿ ಮತ್ತು ಸರಿಯಾಗಿ ಅದನ್ನು ಉಳಿತಾಯ ಮಾಡಿ ಚೆನ್ನಾಗಿ ನ್ಯಾಯಯುತವಾದ ಸಂಪಾದನೆ ಮಾಡಬೇಕು. ಸರಿಯಾಗಿ ನಮಗೆ ಪ್ಲ್ಯಾನ್ ಇಲ್ಲ ಅಂತಂದರೆ ನಮಗೆ ನೋಡಿ, ನಿಮಗೆಲ್ಲ ಓದುವ ರೀತಿಯಲ್ಲಿ ನಮ್ಗೆ ಯಾರೂ ಕೂಡ ಈ ಥರ ಹೇಳ್ಕೊಡೋರೇ ಇರಲಿಲ್ಲ. This is very golden age. ಮತ್ತೆ ಈಗ ನಾವು ಯಾರು ಕೂಡ ನಿಮ್ಮ ಏಜಿಗೆ ಬರೋಕ್ಕಾಗೋದಿಲ್ಲ. ಈ ಏಜ್ ಸ್ಟೇಜಲ್ಲಿರೋ ಯಾರು ಕೂಡ ಮತ್ತೆ ರಿಟರ್ನ್ ನಿಮ್ಮ ಏಜಿಗೆ ಬರೋಕ್ಕಾಗೋದಿಲ್ಲ. ಒಂದ್ಸಲ ಟೈಮ್ ಪಾಸ್ ಆಗಿ ಹೋದ್ಮೇಲೆ ನೀವೇನು ದುಡ್ಡು ಕೊಟ್ಟರು ಕೂಡ ಟೈಮ್ ಹಿಂದೆ ಬರೋದಿಲ್ಲ. ಆವಾಗೆಲ್ಲ ಅವ್ರು ದೊಡ್ಡ ದೊಡ್ಡದಾಗಿ ಹೇಳ್ತಾರೆ, ನಾನು ಈ ಸೈನ್ಯದ ಸೈನ್ಯದ ಮುಖಂಡನಾಗಬೇಕು, ಯಾವುದೋ ಒಂದು ಪ್ರಾಂತ್ಯದ ಅಧ್ಯಕ್ಷನಾಗಬೇಕು ಅಂತ ಹೇಳ್ತಾರೆ. ಅವನನ್ನು ಕೇಳಿದಾಗ ಅವನೇನು ಹೇಳ್ತಾನೆ, ಏನಾಗಬೇಕು ಅಂದಾಗ ಅಲ್ಲಿ ಮಹಾರಾಜನ ಮಗನೂ ಇರ್ತಾನೆ. ಅವನು ಹೇಳ್ತಾನೆ, ನಾನು ಮುಂದೊಂದು ದಿನ ಇಡೀ ಫ್ರಾನ್ಸ್ನ ಮತ್ತು ಇಡೀ ಯುರೋಪ್ ಖಂಡವನ್ನು ನಾನು ಆಳ್ವಿಕೆ ಮಾಡಬೇಕು ಅಂತ ಹೇಳ್ತಾನೆ. ಹಾಗಂದಾಗ ಇಡೀ ಎಲ್ಲ ವಿದ್ಯಾರ್ಥಿಗಳು ನಗ್ತಾರೆ ಅವನ್ನ. ಒಬ್ಬ ಸಾಮಾನ್ಯ ಸೈನಿಕನ ಮಗ ನೀನು ಇಡೀ ಫ್ರಾನ್ಸ್ ದೇಶದ ಅಧ್ಯಕ್ಷನಾಗಿ ಹೆಂಗಾಗ್ತೀಯಾ ಅಂತ ಹೇಳಿ ನಗ್ತಾರೆ. ಅದನ್ನು ಅವನ ಮನಸ್ಸಲ್ಲಿ ಬಹಳ ಇದಾಗಿ ತಗೊಂಡು ಮುಂದೊಂದು ದಿನ ತುಂಬ ಕಷ್ಟಪಟ್ಟು ಅವನು ಇಡೀ ಫ್ರಾನ್ಸ್ನ ಚಕ್ರವರ್ತಿ ಆಗ್ತಾನೆ. ನೆಪೋಲಿಯನ್ ಬೋನಪಾರ್ಟೆ ಅಂತ ಇತಿಹಾಸ ಓದಿದ್ರೆ ಗೊತ್ತಿರುತ್ತೆ. ಅಂದರೆ ನಾವು ಚಿಕ್ಕದ್ರಲ್ಲಿ ಏನಪ್ಪ, ನಾವು ಏನು ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ಅದು ಆಗ್ತೀರಾ. ನೋಡಿ, ನಾನು ಮೊದಲು ಹೈಸ್ಕೂಲ್ ಟೀಚರ್ ಆಗಿದೆ, ಪಿ ಯು ಕಾಲೇಜ್ ಲೆಕ್ಚರ್ ಆಗಿದೆ, ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದೆ. ಅದಕ್ಕೆ ನಾನು ಏಳು ಸರ್ಕಾರಿ ಹುದ್ದೆಗಳನ್ನ ತಗೊಂಡು ಇಲ್ಲಿ ಬಂದು ನಿಂತಿದ್ದೀನಿ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ವಿದ್ಯಾ ನಾವೆಲ್ಲ ಹೈಸ್ಕೂಲ್ನಲ್ಲಿ ಇರಬೇಕಾದ್ರೆ ನಮ್ಮ ಮಾಸ್ಟರ್ ಕೇಳೋರು, ನೀವೇನಾಗಬೇಕು ಅಂತ. ನಾವು ಆಫೀಸರ್ ಆಗಬೇಕು sir, I A S officer ಆಗಬೇಕು ಅಂದ್ಕೊಂಡಿದ್ವಿ ನಾವೆಲ್ಲ. ಬಟ್ I A S ಆಗಲಿಲ್ಲ ಅಂದ್ರೆ ಕೆ ಎ ಎಸ್ ಆಗಿದ್ದೀವಿ, ಸರಿನಾ? ಅಂದರೆ ನೀವು ಚಿಕ್ಕದ್ರಲ್ಲಿ ನೀವು ಏನು ಹಾಕಬೇಕು ಅಂದ್ಕೊಂಡಿರ್ತೀರಾ ಅದು ಹಾಕ್ತೀರಾ, ಅಟ್ಲೀಸ್ಟ್ ಹತ್ತತ್ರ ಕಾಲ ಬರ್ತೀರಾ. ಯಾವಾಗಲೂ ಕನಸು ಮತ್ತು ಎಲ್ಲ ದೊಡ್ಡದಿರಬೇಕು. ನೀವೆಷ್ಟು ಸಂಪಾದನೆ ಮಾಡ್ತೀಯಪ್ಪ ಅಂದರೆ ನಾನು ಒಂದು ಕೋಟಿ ಸಂಪಾದನೆ ಮಾಡ್ತೀನಿ, ಅಷ್ಟು ಸಾಮರ್ಥ್ಯ ಬರಬೇಕು ಅಂತಂದರೆ ಅಟ್ಲೀಸ್ಟ್ ತಿಂಗಳು ಒಂದು ಒಂದು ಲಕ್ಷನಾರು ಸಂಪಾದನೆ ಮಾಡ್ತೀರಾ. ಸರ್ ನಾನು ಒಂದು ಹತ್ತು ಸಾವಿರ ಸಂಪಾದನೆ ಮಾಡ್ತೀನಿ ಅಂತಂದರೆ ಒಂದು ಸಾವಿರ ಸಂಪಾದನೆ ಮಾಡ್ತೀರಾ. ಅದರಿಂದಾಗಿ ನಿಮ್ಮ ಆಕಾಂಕ್ಷ ಆಸೆಗೆ ಏನೋ ಮಿತಿ ಇದೆಯಾ? ನಾನು ಭಾರತ ದೇಶದ ಪ್ರಧಾನಮಂತ್ರಿ ಆಗ್ಬೋದು ಅಂತ ಆಸೆ ಕಾಣ್ಬೋದು, ಅದು ಕಷ್ಟ. ಯಾಕಂದ್ರೆ ಭಾರತದ ಪ್ರಧಾನಮಂತ್ರಿ ಆಗ್ಬೇಕು ಎಲ್ಲರೂ ಓಟ್ ಹಾಕ್ಬೇಕು. ಆದರೆ ನಾವು I A S ಅಧಿಕಾರಿ ಆಗಬೇಕು ಅಂತ ಅಂದ್ರೆ ಅದು ನಿನ್ನ ಕೈಲಿದೆ. ನಾನು ಮುಂದೆ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಯನ್ನು ನಡ್ಸ್ಕೊಂಡು ಹೋಗ್ತೀನಿ ಅಂತ ಅಂದ್ರೆ ಅದು ನಿನ್ನ ಕೈಲಿದೆ. ಅಂದ್ರೆ ನನ್ನ ಕೈಲಿ ಮಾಡುವಂತಹ ಆಸೆಯನ್ನ, ಆಕಾಂಕ್ಷೆಯನ್ನ ಇಟ್ಕೋಬೇಕು. ಅಬ್ದುಲ್ ಕಲಾಂ ಅವರು ಅದನ್ನೇ ಹೇಳಿದ್ರು, ನಾವು ದೊಡ್ಡ ದೊಡ್ಡ ಆಸೆಗಳನ್ನ ಇಟ್ಕೋಬೇಕು, ಅದನ್ನ ಪ್ರತಿದಿನ ಆ ಆಸೆಯನ್ನು ಅದನ್ನು ಈಡೇರಿಸ್ಕೊಳ್ಳೋ ಥರ ನಾವು ಕೆಲಸವನ್ನು ಮಾಡಬೇಕು. ಆಗ ನಮ್ಮ ಜೀವನ ಸಾರ್ಥಕ ಆಗತ್ತೆ ಅಂತ. ನೋಡಿ, ನಿಮ್ಮೆಲ್ರಿಗೂ ಬೆಲೆ ಸಿಗೋದು ನೀವು ಒಂದು ಒಳ್ಳೆ ಹುದ್ದೆಗೆ ಬಂದಾಗ, ಒಂದು ಒಳ್ಳೆ ಸ್ಟೇಟಸ್ಗೆ ಬಂದಾಗ ನಿಮಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಊರಿಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ತಾಲೂಕಿಗೆ ಒಳ್ಳೆ ಹೆಸರು ಬರುತ್ತೆ. ಅದರಿಂದಾಗಿ ವಿದ್ಯಾರ್ಥಿಗಳ ಜೀವನ is very golden life. ನೀವು ನಿಮ್ಮ ಕೆಲಸನೇ ಓದೋದು, ಚೆನ್ನಾಗಿ ಓದಿ ನೀವೆಲ್ಲರೂ ಕೂಡ ಜೀವನದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ, ಏನಾರ ಆಗಿ, ಒಳ್ಳೆ ವ್ಯವಸಾಯಗಾರನಾಗಿ. ಈಗೆಲ್ಲ ವ್ಯವಸಾಯದಲ್ಲಿ ಮಾಡರ್ನ್ ಆಗಿ ವ್ಯವಸಾಯ ಮಾಡೋದೇ ಕಷ್ಟ. ಹಳೆ ಕಾಲದ ಪದ್ಧತಿಯಲ್ಲಿ ವ್ಯವಸಾಯ ಮಾಡ್ತಾರೆ. ನೀವು ಯಾವುದೋ ಒಂದು ಸಣ್ಣ ಬಿಸ್ನೆಸ್ಸೇ ಮಾಡಿ, ಆದರೆ ನ್ಯಾಯಯುತವಾಗಿ ಬದುಕಿ ನಿಮ್ಮ ಜೀವನನ ಚೆನ್ನಾಗಿ ರೂಪಿಸ್ಕೊಳ್ಳಿ. ಇವತ್ತು.
ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈ ನಡುವೆ ನಾವು ಏನು ಬದುಕ್ತೀವಿ ಅದು ಸಾರ್ಥಕತೆ ಜೀವನ ಆಗ್ಬೇಕು. ನಮ್ಮ ಜೀವನ ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು. ನೀವು ಆ ರೀತಿ ನಿಮ್ಮ ಗುರುತಿನ ಹೆಜ್ಜೆ ಇಟ್ಟು ಹೋಗ್ಬೇಕು. ಆಗ ಸಾರ್ಥಕತೆ ಜೀವನ ಕಾಣಕ್ ಸಾಧ್ಯ ಆಗ್ತದೆ. ನನ್ನ ಶಿವಮೂರ್ತಿ ಸರ್, ಯಾರು ಎ ಸಿ ಸರ್ ಹೇಳಿದ್ದಾರೆ, ದೊಡ್ಡ ದೊಡ್ಡ ಕನಸುಗಳು ಕಾಣ್ಬೇಕು. ನೀವು ದೊಡ್ಡ ದೊಡ್ಡ ಕನಸುಗಳು ಕಾಣ್ಬೇಕು. ದೊಡ್ಡ ದೊಡ್ಡ ಕನಸುಗಳು ಕಂಡ್ರೆ I A S officer ಆಯ್ತೀನಿ ಅಂತಂದ್ರೆ ಎ ಸಿನರ್ ಆಗ್ತೀರಿ, ಇಲ್ಲ ಅಂದ್ರೆ ಏನೂ ಆಗಲ್ಲ. ಪೊಲೀಸ್ ಆಗ್ತೀನಿ ಅಂದ್ರೆ ಕ್ಲರ್ಕ್ ಆಗ್ತೀರಿ. ಆ ರೀತಿ ಈ ಹದಿಹರೆಯದ ಹಂತದಲ್ಲಿ ನಿಮ್ಮ ಕನಸುಗಳನ್ನ ನೀವು ಬಹಳ ಗಟ್ಟಿಯಾಗಿ ಇಟ್ಕೊಂಡು ಗುರುಗಳ ಮಾರ್ಗದರ್ಶನದಲ್ಲಿ, ತಂದೆ ತಾಯಿಯರ ತಂದೆ ತಾಯಿಯರ ಮಾರ್ಗದರ್ಶನದಲ್ಲಿ ನೀವು ಮುಂದೆ ಹೆಜ್ಜೆ ಹಾಕಿ ಈ ಶಾಲೆಗೆ, ಈ ಕಾಲೇಜಿಗೆ, ನಿಮ್ಮ ಊರಿಗೆ, ತಂದೆ ತಾಯಿಗಳಿಗೆ ಕೀರ್ತಿ ತನ್ನಿ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ಕನಸು ಕಾಣಬೇಕು, ಕನಸನ್ನ ನೆನಸು ಮಾಡೋಕೆ ಪ್ರಯತ್ನ ಮಾಡಬೇಕು. ಇದು ನಿಮಗೆ ಒಂದು ಸುಸಂದರ್ಭ. ಈ ವಿದ್ಯಾರ್ಥಿ ಜೀವನ ಅನ್ನೋದು ಬಹಳ ತುದಿ ಬೆರಳಲ್ಲಿ ಎಲ್ಲಾ ಸೌಲಭ್ಯ ಸಿಗ್ತದೆ. ನಾವು ಓದಿದಾಗ ಇಷ್ಟೊಂದು ಸೌಲಭ್ಯ ಸಿಗ್ತಿರ್ಲಿಲ್ಲ ನಮಗೆ. ಅಂತ ಈ ತರ ಸೌಲಭ್ಯ ಸಿಕ್ಕಿದ್ರೆ ನಾನು ಇನ್ನೂ ಉನ್ನತ ಅಧಿಕಾರಿ ಆಗ್ತಾ ಇದ್ದೆ. ಆದ್ರೆ ನನಗಾದಂಗೆ ಇನ್ನೊಬ್ರಿಗೆ ಆಗ್ಬಾರ್ದು ಅಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀನಿ ಇಷ್ಟೇ. ಯಾರಿಗೂ ಏನು ಇದಾಗಬಾರ್ದು ಅಂತಲ್ಲ, ನನಗೆ ಆ ಸೌಲಭ್ಯ ಸಿಗ್ಲಿಲ್ಲ. ಈಗಿರುವಂತ ಮಕ್ಕಳಿಗೆ ಈ ಸೌಲಭ್ಯ ಸಿಕ್ಕಿದ್ರೆ ನನಗಿಂತ ಉನ್ನತ ಹುದ್ದೆ ಆಗಿರ್ಬೋದು. ಅದಕ್ಕೆ ರಿಸರ್ವ್ ಬ್ಯಾಂಕಿನ ಕೋಆರ್ಡಿನೇಟರ್, ಬ್ಯಾಂಕ್ನವರು, ಎ ಸಿ ಅವರು ಎಷ್ಟು ಜನ ಬಂದು ನಿಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದೆಲ್ಲ ಸದ್ಬಳಕೆ ಮಾಡ್ಕೊಳ್ಳಿ. ನನ್ನ ಆತ್ಮೀಯ ಸ್ನೇಹಿತರಾದ ವಕೀಲರು ಶ್ರೀಕಂಠ ಸ್ವಾಮಿ ಬಹಳ ಆ, ಎಷ್ಟೋ ಕಾರ್ಯಕ್ರಮಗಳು, ಧರ್ಮಸ್ಥಳ ಸಂಸ್ಥೆ ಆಗಲಿ, ಕೋರ್ಟ್ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಾರೆ, ಒಳ್ಳೆ ಸಂದೇಶ ನೀಡ್ತಾರೆ. ಅದರ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಸಾಧನೆ ಮಾಡಿ. ಈ ಊರಿಗೆ, ಕಾಲೇಜ್ಗೆ, ನಿಮ್ಮ ತಂದೆಗೆ, ಪ್ರಾಂಶುಪಾಲ್ಗೆ, ಉಪನ್ಯಾಸಕರಿಗೆ ಒಳ್ಳೆ ಹೆಸರು ತನ್ನಿ ಅಂತ ಹೇಳ್ತೀನಿ.
ವಿದ್ಯೆ ತಮಗೆಲ್ಲರೂ ಕೂಡ ಅರಿವಿದೆ, ನಿತ್ಯ ಪಾಠ ಪ್ರವಚನ ಇದೆ. ದುಶ್ಚಟ ಮತ್ತು ಹಣಕಾಸು ನಿರ್ವಹಣೆ, ಅದರ ಜೊತೆಗೆ ಕಾನೂನು ಇವು ಮೂರು ಕೂಡ ಒಳಗೊಂಡಂತ ಕ್ರಿಯೆ. ಇದು ಎಷ್ಟು ಚಂದ ಅಂತಂದ್ರೆ ಇದು ಲೆಸನ್ ಸಿಗಲ್ಲ, ಪಾಠದಲ್ಲಿ ಸಿಗಲ್ಲ, ಒಂದೇ ವೇದಿಕೆಯಲ್ಲಿ ಎಲ್ಲರೂ ಕೂಡ ಜೋಡಣೆ ಮಾಡಿದ್ದಾರೆ. ಈ ಜೋಡಣೆ ಮಾಡಿರುವಂತ ಕ್ರಿಯೆ ಸಾಮಾಜಿಕ ಕಳಕಳಿ. ಅಂದ್ರೆ ನಾವೆಲ್ಲರೂ ಕೂಡ ಸಮಾನರಾಗಿ ಸಾಗಬೇಕು, ಒಂದಷ್ಟಿಷ್ಟು ಒಂದು ಕನಿಷ್ಠ ಸೇವೆಗಳನ್ನ ನಾವು ಮಾಡಬೇಕು ಅನ್ನೋ ಇದರಲ್ಲಿ ಯಾವುದೇ ಲಾಭದಾಯಕ ಹುದ್ದೆ ಅಲ್ಲ ಇದು. ಯಾರು ಶಿವಕುಮಾರ್ ಅವರು ಈ ಕ್ರಿಯೆ ಮಾಡೋದಕ್ಕೆ ಯಾವುದೇ ಥರದ ಸೋರ್ಸು ಬ್ಯಾಂಕ್ನವರಾಗಲಿ, ಕಾನೂನವರಾಗಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಸಹಾಯಧನ ಇಲ್ಲ. ಆದರೆ ಸಾಮಾಜಿಕ ಕಳಕಳಿಗೆ ಸಂಬಂಧಪಟ್ಟಂತೆ ಇಂಥದನ್ನ ಈ ತುಂಡು ಆ, ಮೇಜುಗಳ ಥರ ಸಭೆಗಳನ್ನ ಮಾಡಿ ಅವೇರ್ನೆಸ್ ನೀಡಿದಾಗ ನಾವುಗಳು ಕನಿಷ್ಠ ಆ ನಲವತ್ತೈದು ನಿಮಿಷದಲ್ಲಿ ಆ ಮೆಮೊರಿ ಏನಿರುತ್ತೆ, ಈ ನೀತಿ ಪಾಠಗಳೆಲ್ಲ ಕೂಡ ನೀವು ಬೇರೆಯವರಿಗೆಲ್ಲ.
Writing, definitely you will get. Last uh, uh, this year around twenty, twenty-five people joined. In that only two are Kannada, from Karnataka. Okay, opportunities are there. Bank test is easy only. Please try for that. After eighteen years you can write. After eighteen years you can write, no? Mm. Degree. Degree is the qualification. After your polytechnic also they can write.
ಆತನ ಹತ್ರ ಹಳೆ ಮೊಬೈಲ್ ಮುಖಾಂತರ ಅವ್ನು ದುಡ್ಡು ತರಿಸಿದ್ರೆ ಬಾಂಬೆಲೋ ಡೆಲ್ಲಿನೋ ಎಲ್ಲೋ ಕಡೆ ಎಲ್ಲೋ ಕಡೆ ಅಲರ್ಟ್ ಮಾಡಿರ್ತಾನೆ ಮೊಬೈಲ್ ಅವನು ಎರಡು ವರ್ಷ ನೀವು ಉಪಯೋಗಿಸಿರ್ಲಿಲ್ಲ, ಆ ನಂಬರ್ಗೆ ನಿಮ್ಮ ಹಣ ಹೋಗುತ್ತೆ. ನೀವು ಕೊಡ್ಲಿಲ್ಲ ಅನ್ನೋದು ಅವ್ನು ಕೊಟ್ಟಿದ್ದೀರ ಅನ್ನೋದು ಮನಸ್ತಾಪಕ್ಕೆ ದಾರಿ ಆಗುತ್ತೆ. ಒಂದು ವರ್ಷಕ್ಕೆ ಆಗಿತ್ತಾ ಇದ್ದಂಗೆ ಆಧಾರ್ ಕಾರ್ಡ್ ಮಾಡಿಸ್ತಾರೆ. ಮಗು ಬೆಳೀತಾ ಇರುತ್ತೆ, ನೀವು ಬೆಳೀತಾ ಇರ್ತೀರಾ, ಮುಖ ಚೇಹರೆಯಲ್ಲಿ ಬದಲಾವಣೆ ಆಗುತ್ತೆ, ಮುಖ ಚೇಹರೆಯಲ್ಲಿ ಬದಲಾವಣೆ ಆಗುತ್ತೆ, ಕೈಗಳ ಬೆಟ್ಟುಗಳಲ್ಲಿ ಬದಲಾವಣೆ ಆಗುತ್ತೆ, ಲೈನ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ ಅಲ್ವಾ, ಈ ಗೆರೆಗಳೆಲ್ಲ ಚೇಂಜ್ ಆಗ್ತಾ ಇರುತ್ತೆ ಬೆಟ್ಟುಗಳಲ್ಲಿ, ಮತ್ತು ಕಣ್ಣಿನ ದೃಷ್ಟಿಯಲ್ಲಿ ಬದಲಾವಣೆ ಆಗುತ್ತೆ. ಆದ್ರಿಂದ ಎರಡು ವರ್ಷಕ್ಕೆ ಒಮ್ಮೆ ಆದರೂ ನೀವುಗಳು ಹದಿನೆಂಟು ವರ್ಷ ಆಗೋವರೆಗೂ ಆಧಾರ್ ಸೆಂಟರ್ಗೆ ಹೋಗಿ ಆಧಾರಲ್ಲಿ ಅಪ್ಡೇಟ್ ಮಾಡಿಕೊಂಡು ಆಧಾರ್ ಜೆರಾಕ್ಸ್ ಕಾಪಿನ ಬ್ಯಾಂಕಿಗೆ ಕೊಡಬೇಕು.